ಶ್ರುತಿ ಚೆನ್ನಾಗೋಯ್ತು, ಬಟ್ ನಮಗೆ ದುಡ್ಡು ಬರಲಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡೋದು ತುಂಬ ಈಸಿ.
ಹ್ಮ್
ಆ ಸಿನಿಮಾ ಯಾಕೆ ಓಡಲಿಲ್ಲ ಅಂದರೆ ಅದೇ ಹಂಗೆ ಮಾಡ್ಬೇಕಾಯ್ತು ಹಿಂಗೆ ಮಾಡ್ಬೇಕಂತ ಎಲ್ಲರೂ ಹೇಳ್ತಾರೆ. ಅಪ್ಪಂಗೆ ಅಂಕಲ್ಗೆ ಮನಸ್ತಾಪ ಬಂದಾಗ ಅವ್ರಿಗೆ ಮನೇಲಿ ಯಾರು ಸಪೋರ್ಟ್ ಇಲ್ಲ.
ಹ್ಮ್
ಅವ್ರಿಗೆ ಮನೇಲಿ ಯಾರು ಆ ಈಗೋನ ಆಚೆ ತೋರಿಸದೆ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಇರ್ತಾರೆ, ಅವ್ರು ಮೋರ್ಸ್ ವೆರಿ ಸಕ್ಸಸ್ಫುಲ್. ಅಪ್ಪಂಗೆ ಬಂದ್ಬಿಟ್ಟು ಏನು ನಿಂಗೆ ಗೊತ್ತಿಲ್ಲ ಸರ್, ನನ್ನ ಹಿಂಗೆ ಮಾತಾಡೋದು vishnuvardhan ಅಂಕಲ್ ಅಂತ ಅಪ್ಪಂಗೆ ಹೇಳ್ಕೊಡೋದು, ಅಂಕಲ್ ಹತ್ರ ಬಿಟ್ಟು ಹಿಂಗಂತ ಹಂಗ ಹಂಗಂತ ಅವ್ರು ಅಲ್ಲಿ ಹೇಳೋದು.
ಹ್ಮ್
ನೀ ತಂದ ಕಾಣಿಕೆ ಆದಮೇಲೆ ಬಿರುಗು ಬಂತು.
ಹ್ಮ್
aptamitra ಬಂದು dwarakish ಚಿತ್ರದಲ್ಲಿ ವಾಪಸ್ ಸಿನಿಮಾ ಮಾಡಿದ್ದು. ನಾ ಅದಕ್ಕೆ ಅಪ್ಪಂಗಿಲ್ಲ, ಅಪ್ಪ with because of your ego see what you made people miss. ಇವಾಗ ಹೇಳಿದ್ದ ನಾಲ್ಕೈದು ಸಿನಿಮಾಗಳು ಮೇಜರ್ ಲಾಸ್, ಮಿಕ್ಕಿದೊಂದು ಅಲ್ಲಿಗೆ ಅಲ್ಲಿಗೆ ಆಗೋದು.
ಲಾಸು.
ಇನ್ನೊಂದು ಆಗಿನ ಕಾಲದಲ್ಲಿ ಲಾಸ್ ಅಂದ್ರೂ ವಾಶೌಟ್ ಆಗ್ತಾ ಇರಲಿಲ್ಲ.
ಇವಾಗಿನ ಥರ ಆಗ್ತಿರ್ಲಿಲ್ಲ.
ಅವಾಗೇನು ಕಾಸ್ಟ್ ಆಫ್ ಪ್ರೊಡಕ್ಷನ್ 10 ಲಕ್ಷ, 15 ಲಕ್ಷ, 18 ಲಕ್ಷ, 20 ಲಕ್ಷ ಆ ರೇಂಜಲ್ಲಿ ಇರೋದು.
ಕರೆಕ್ಟ್.
ಸೊ ಅದರಲ್ಲಿ ಲಾಸ್ ಆದರೆ 4-5 ಲಕ್ಷ, 3 ಲಕ್ಷ, 4 ಲಕ್ಷ ಲಾಸು. ಅದೇ ಥರ ಬಂದರೂ ಒಂದು 15 ಲಕ್ಷ, 10 ಲಕ್ಷ, 20 ಲಕ್ಷ ಲಾಭ.
ಹ್ಮ್
ಈ 90s ಸ್ವಲ್ಪ ಜಾಸ್ತಿ ಆಯಿತು ಈ ಒಂದು ಇದು ವೇರಿಯೇಷನ್.
ವೇರಿಯೇಷನ್ಸ್ ಜಾಸ್ತಿ ಆಯ್ತು.
ಅವಾಗ ಆಫ್ರಿಕಾದಲ್ಲಿ ಶಿಲಾ ಟೋಟಲ್ ಲಾಸ್ ಆಯ್ತು ನಮಗೆ, ವೆರಿ ಬಿಗ್ ಲಾಸ್ ಅದು.
ಹ್ಮ್ ಹ್ಮ್
ಅದೇ ಥರ ನಾನಡಿ ಮೇಲೆ ಲಾಸ್ ಆಯಿತು.
ಹ್ಮ್
ನೀ ತಂದ ಕಾಣಿಕೆ ಕೊಟ್ಟಿದ್ರೆ ಲಾಸ್ ಆಗ್ತಾ ಇರಲಿಲ್ಲ, ನಾವೇ ಒಂದು ಇದು ಮಾಡಿದ್ದಕ್ಕೆ ಲಾಸ್ ಆಗೋಯ್ತು ಅದು.
ಹಾಂ
ಬಟ್ ಶ್ರುತಿ ಚೆನ್ನಾಗೋಯ್ತು, ಬಟ್ ನಮಗೆ ದುಡ್ಡು ಬರಲಿಲ್ಲ.
ಹಾಂ, ಆ ಥರ ನೋಡಿ, ಅದು ಗೊತ್ತಾಗಲ್ಲ. But hit cinema, super duper hit cinema.
Super duper hit cinema,
25 ವಾರ ಎಲ್ಲ ಓಡಿತ್ತು ಅನ್ಸುತ್ತೆ I think ನನಗೆ.
ಬಟ್ ನಮಗೆ ದುಡ್ಡು ಬರಲಿಲ್ಲ. ಅದಕ್ಕೆ ಸಹ ಹಲವಾರು ಕಾರಣಗಳಿದೆ.
ಹ್ಮ್ ಹ್ಮ್
ಅಪ್ಪ was more of a maker than a business man. Okay, ಯಾವತ್ತೂ ಹೇಳ್ತೀನಿ, ಲೈಫಲ್ಲಿ ತುಂಬ ಈಸಿ ಮಾಡೋದು ಪೋಸ್ಟ್ ಮಾರ್ಟಮ್. ಪೋಸ್ಟ್ ಮಾರ್ಟಮ್ ಮಾಡೋದು ತುಂಬ ಈಸಿ.
ಹ್ಮ್
ಆ ಸಿನಿಮಾ ಯಾಕೆ ಓಡಲಿಲ್ಲ ಅಂದರೆ ಅದೇ ಹಂಗೆ ಮಾಡ್ಬೇಕಾಯ್ತು ಹಿಂಗೆ ಮಾಡ್ಬೇಕಂತ ಎಲ್ಲರೂ ಹೇಳ್ತಾರೆ.
ಹೌದು, ಯಾರಿಗೂ ಹೆಂಗ್ ಮಾಡಿ ಹಿಟ್ಟಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಲಾಜಿಕ್ಕೇ ಗೊತ್ತಿಲ್ವಲ್ಲ.
ಯಾರು ಸೊ ಅದಕ್ಕೆ ಹೇಳೋದು, ಆಗಿದ್ದು ಆಯಿತು, done dusted, we have to move on in life.
hmm Hmm
Next let's see what is next. So ಅಪ್ಪ ಹಂಗೆ ನೋಡ್ಕೊಂಬಂದರು.
Dwarakish ಸರ್ ಮತ್ತು ವಿಷ್ಣು ಸರ್ ಅವರಿಬ್ಬರ ಕಾಂಬಿನೇಷನ್ನು ತುಂಬ ಚೆನ್ನಾಗಿ ವರ್ಕ್ ಆಗಿತ್ತು. ಬಹುಶಃ ಕನ್ನಡದಲ್ಲಿ ಕೆಲವು ಕಾಂಬಿನೇಷನ್ಸ್ ಅಂತ ಇರುತ್ತೆ, ಹಾಗೆ ಈ dwarkish sir Vishnu sir combination. ಅದೇ ಕಾರಣಕ್ಕೆ ಬಹುಶಃ dwarkish ಸರ್ ವಿಷ್ಣು ಸರ್ ಅನೇಕ ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ರು.
ಕರೆಕ್ಟ್.
ನಿಮ್ಮ ಬ್ಯಾನರಲ್ಲೇ ವಿಷ್ಣು ಸರ್ ಬಹಳಷ್ಟು ದೊಡ್ಡ ದೊಡ್ಡ ಹಿಟ್ಗಳನ್ನ ಕೊಟ್ಟಿದ್ದಾರೆ. Dwarakish sir Vishnu sir on screen ಕೂಡ ಕಳ್ಳ ಕುಳ್ಳ ಅವೆಲ್ಲ ಕಾಂಬಿನೇಷನ್ ಸಿನಿಮಾಗಳು ಬಂತು.
ಹಾಂ, ಅದು ನಂಬರ್ 1 ಕಾಂಬಿನೇಷನ್.
ಇಬ್ಬರ ಮಧ್ಯೆ ಮನಸ್ತಾಪ ಬಂತು ಅನ್ನೋದು ಒಂದು ಇಂಡಸ್ಟ್ರಿಯಲ್ಲಿ ಚರ್ಚೆ ಇದೆ, ಹೊರಗಡೆನೂ common Open secret ಅದು.
ಎಲ್ರಿಗೂ open secret.
ಯಾಕೆ ಬಂತು ಅದು? ಬಂದ ಮೇಲೆ dwarakish ಅವರ ವೃತ್ತಿ ಬದುಕಿನಲ್ಲಿ ಸಾಕಷ್ಟು ಫೈನಾನ್ಷಿಯಲಿ ಇದನ್ನ ಕಂಡ್ರು ಅನ್ನೋದನ್ನ ಬಹಳಷ್ಟು ಚರ್ಚೆ ಮಾಡ್ತಾರೆ. ಇದು ಎಲ್ಲರೂ ಮಾತಾಡ್ತಾರೆ. ಅಂದ್ರೆ ವಿಷ್ಣು ಅವರನ್ನ ದೂರ ಇಟ್ಟಿದ್ರಿಂದಾಗಿ ನಷ್ಟ ಆಯಿತು, ಅವ್ರಿಗೆ ಸಿನಿಮಾ ಮಾಡೋಕ್ಕಾಗ್ಲಿಲ್ಲ, ಅವ್ರ ಜೊತೆ ಮಾಡುವಷ್ಟು ಸಿನಿಮಾಗಳನ್ನ, ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡೋಕ್ಕಾಗ್ಲಿಲ್ಲ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ. ನಿಮ್ಗೆ ಏನನ್ಸುತ್ತೆ? ನೀವು ಹೆಂಗೆ ಕಂಡ್ಕೊಂಡಿದ್ದೀರಿ ಹತ್ತಿರದಿಂದ ನೋಡಿ?
ಪ್ರೇಮ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ
ಫಸ್ಟ್ ಅಂಡ್ ಫಾರ್ಮೋಸ್ಟ್
ಹ್ಮ್
ನನ್ನುಸಿರು.
ಇದು ನನಗೆ ಮಿನಿಮಮ್ ಅಂದ್ರೆ ಒಂದು 100 ಸಲ ಇಲ್ಲ 1000 ಸಲ ಕ್ವಶನ್ ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಅಪ್ಪಂಗೂ ಕೇಳಿದ್ದಾರೆ, ಅಪ್ಪನೂ ಆನ್ಸರ್ ಮಾಡಿದ್ದಾರೆ, ನಾನು ಮತ್ತೆ ಆನ್ಸರ್ ಮಾಡ್ತೀನಿ, ಆಯಿತಾ? ಯಾಕಂದರೆ ಅಪ್ಪಂಗೆ ಅಂಕಲ್ಗೆ ಮನಸ್ತಾಪ ಬಂದಾಗ ಅವ್ರಿಗೆ ಮನೇಲಿ ಯಾರು ಸಪೋರ್ಟ್ ಇಲ್ಲ ಅವ್ರಿಗೆ ಮನೇಲಿ.
ಹ್ಮ್
ಅಪ್ಪಂಗೆ ನಮ್ಮ ಮನೇಲಿ ಅಪ್ಪಂಗಿಂತ ಜಾಸ್ತಿ ಸಪೋರ್ಟ್ ಇದ್ದಿದ್ದು ಅಂಕಲ್ಗೆ.
ಹ್ಮ್
ನಮ್ಮಮ್ಮ ಮೋರ್ ಫೇವರಬಲ್ ಟು ಅಂಕಲ್.
ಹ್ಮ್
ನಾವು 5 ಜನ ಅಂಕಲ್ಗೆ ಫೇವರಬಲ್, ಯಾಕಂದರೆ he was so close to us.
ಹ್ಮ್
ಆಮೇಲೆ ಇಬ್ಬರು ಫ್ರೆಂಡ್ಸ್ ಬಗ್ಗೆ ಒಳಗೆ ಏನಾಗುತ್ತೆ, ಅದು ಒಂದೇ ವೃತ್ತಿಲಿದ್ದರು, ಇಬ್ಬರು ಬಂದರು, ಬೆಳೆದ ಮೇಲೆ ಈಗೋ ಅನ್ನೋದು ಸಾಧಾರಣವಾಗಿ ಬರುತ್ತೆ ಎಲ್ಲರಿಗೂ.
ಹ್ಮ್
ಯಾರು ಆ ಈಗೋನ ಆಚೆ ತೋರಿಸದೆ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಇರ್ತಾರೆ ಅವ್ರು ಮೋರ್ ವೆರಿ ಸಕ್ಸಸ್ಫುಲ್. ಅಪ್ಪಂಗೆ ಅಂಕಲ್ಗೆ problem was only ego. It's a ego fight between two very close friends.
ಹ್ಮ್
ಯಾರಿಂದ ಯಾರಿಗೆ ಹರ್ಟ್ ಆಯಿತು ಅನ್ನೋದು ಅವರಿಬ್ಬರಿಗೂ ಗೊತ್ತಿರೋ ವಿಷಯ. ನಾವೊಂದೇ ಸಿ, ಅಪ್ಪ was egoistic person.
Hmm
Okay, egoistic person ಯಾಕಂದರೆ ಸೆಲ್ಫ್ ಅಚೀವ್ಡ್.
ಹ್ಮ್
ನನಗೆ ಇದೊಂದು ಮಾತು ಯಾವಾಗಲೂ ಹೇಳ್ತೀನಿ, ಯಾರ್ಯಾರು without godfather, without any help ಅವರ ಕಾಲಲ್ಲಿ ನಿಂತು ಮೇಲೆ ಬರ್ತಾರೋ ಅವ್ರಿಗೆ ಸ್ವಲ್ಪ ಗರ್ವ ಜಾಸ್ತಿ ಇರುತ್ತೆ. ಯಾಕಂದರೆ ಅವ್ರು ಕಷ್ಟಪಟ್ಟು ಬಂದಿದ್ದಾರೆ, ಅವ್ರಿಗೆ ಅದು ಹಾಗೇ ಆಗತ್ತೆ. ಆಮೇಲೆ ಯಾರು whether it is an actor, director, producer or a doctor or engineer, anybody, ಯಾರು ಅವ್ರ ಸ್ವಂತ ಸ್ಟ್ರೆಂತಲ್ಲಿ ಸ್ವಂತ ಹಾರ್ಡ್ ವರ್ಕಲ್ಲಿ ಮೇಲೆ ಬರ್ತಾರೋ ಅವ್ರಿಗೆ ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ.
ಹ್ಮ್
ಆ ಸೆಲ್ಫ್ ಕಾನ್ಫಿಡೆನ್ಸ್ಗೂ ಈಗೋಗೂ ಥಿನ್ ಲೈನ್, ಸ್ವಲ್ಪ ಜಾಸ್ತಿ ಆಯಿತು ಓವರ್ ಕಾನ್ಫಿಡೆನ್ಸ್.
ಹ್ಮ್
ಅದು ಬಂದ ನಾನು ಅನ್ನೋದು ಮಾಡ್ಕೊಂಡು ಬಂದಿದ್ದೀನಲ್ಲ, ನನ್ನ ಕೈಲಾಗತ್ತೆ.
ಹ್ಮ್
ಸೊ ಅದು ಬಂದಾಗ ಯಾವಾಗ ಯಾವ ಮೂಮೆಂಟಲ್ಲಿ ಅಕ್ಕಪಕ್ಕದವ್ರು ಇವರಿಬ್ಬರು ಸಕ್ಸಸ್ಸು, ಇವರಿಬ್ಬರು ಜೊತೆಗಿದ್ರು, ಅದರಿಂದ ಮಿಕ್ಕಿದವ್ರಿಗೆ ಪ್ರೊಫೆಷನಲ್ ರೈವಲ್ರಿ ಬರುತ್ತೆ, ಆಯಿತಾ?
ಬರುತ್ತೆ.
ಎಷ್ಟೊಂದು ಜನಕ್ಕೆ ಜಲಸಿ ಫೀಲ್ ಆಗತ್ತೆ.
ಹ್ಮ್
ಸೊ ಯಾರು ಬೇಕಾದ್ರೆ ಯಾರಿಗೆ ಅಪ್ಪಂಗೆ ಬಂದ್ಬಿಟ್ಟು ಏನು ನಿಂಗೆ ಗೊತ್ತಿಲ್ಲ ಸರ್, ನನ್ನ ಹಿಂಗೆ ಮಾತಾಡೋದು vishnuvardhan ಅಂಕಲ್ ಅಂತ ಅಪ್ಪಂಗೆ ಹೇಳ್ಕೊಡೋದು.
ಹ್ಮ್
ಅಂಕಲ್ ಹತ್ರ ಬಿಟ್ಟು ಹಿಂಗಂತ ಹಂಗ ಹಂಗಂತ ಅಂತ ಅವ್ರು ಅಲ್ಲಿ ಹೇಳೋದು. ಸೊ ಇದೇದ ಏನಾಗತ್ತೆ, ಈ ಥರ ಆದಾಗ ಎನಿಥಿಂಗ್ can happen.
ಹ್ಞೂ
ಇವತ್ತು because ಇಬ್ಬರು ಸಕ್ಸಸ್ಫುಲ್ ಅಂಡ್ ಇಬ್ಬರು pair most successful pair in Kannada, ಅದಕ್ಕೋಸ್ಕರ ಇವತ್ತಿಗೂ ಮಾತಾಡ್ತಾ ಇದ್ದೀವಿ.
ಹ್ಞೂ ಹೌದು,
ಬಟ್ ಇದು ನೋಡಿದ್ರೆ ಎಲ್ಲರ ಲೈಫಲ್ಲಿ ಅವ್ರವ್ರ ಫ್ರೆಂಡ್ಶಿಪ್ಪಲ್ಲಿ ಅದು ಆಗಿರುತ್ತೆ, ಇದು ನಿಮಗೂ ನಿಮ್ಮ ಲೈಫಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ ಆಗಿರುತ್ತೆ.
ಆಗಿರತ್ತೆ.
ಅದು ನಿಮ್ಮ ತಪ್ಪ ಅವ್ರ ತಪ್ಪ ಅದು ಹೆಂಗೆ ಹೇಳೋಕ್ಕಾಗತ್ತೆ? ನನ್ನ ಪ್ರಕಾರ ಇಬ್ಬರದು ತಪ್ಪು. ಒಂದು ಕೈಲಿ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಈಗ ನಾವಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್. ನನಗೆ ನಿಮ್ಮ ಮೇಲೆ ಮನಸ್ತಾಪ, ನಿಮಗೆ ನನ್ನ ಮೇಲೆ ಮನಸ್ತಾಪ ಬರೋಕ್ಕೆ ನಾವು ತಾನೇ ನಿಮ್ಮ ಕಾರಣ.
ಹ್ಞೂ
ಓಕೆಪ್ಪ, ಯಾರೋ ಬಂದು ಹೇಳಿದ್ರು, ನಾವು ನೀವು ಕ್ಲೋಸ್ ತಾನೇ ಮಾತಾಡ್ಕೋಬೋದಾಗಿತ್ತಲ್ಲ.
ಮಾತಾಡ್ಬಾರ್ದು. ಹ್ಞೂ
ಸೊ ಥಿಯರಿಟಿಕಲಿ ಎಷ್ಟು ಈಸಿ ಮಾತಾಡೋದು, ಬಟ್ ಅದೇ ಲೈಫಲ್ಲಿ ಪ್ರಾಕ್ಟಿಕಲ್ ತುಂಬ ಕಷ್ಟ ಇದು.
ಹ್ಞೂ ಹ್ಞೂ
ಹಂಗೆ ಆ ಥರ ಎಲ್ಲರೂ ಫಾಲೋ ಮಾಡಿದ್ರೆ ಮನಸ್ತಾಪನೆ ಬರಬಾರ್ದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗೇ ಆಗಬಾರ್ದೆ.
ಹ್ಞೂ
ಇವತ್ತಿಗೂ ನಾಳೆನೂ there will be misunderstanding between two people. ಸಂದರ್ಭ, ಪೀಪಲ್ ಅರೌಂಡ್, ಅದು ಆಗ್ಬೇಕಾದ್ರೆ ನಮ್ಮ ಮನಸ್ಥಿತಿ ಹೆಂಗಿರುತ್ತೆ ಗೊತ್ತಿಲ್ಲ. ಯಾವುದೋ ಒಂದು ಕೋಪದಲ್ಲಿ ನಾನು ಒಳ್ಳೆ ನನಗೇನೋ ಅಪ್ಸೆಟ್ ಆಗಿರೋ ಕೋಪದಲ್ಲಿ ಯಾರೇ ಬಂದರೆ ನಮ್ಮ ಮಗಳನ್ನೇ ಬೈದ್ಬಿಡ್ತೀವಿ ನಾವು. ಅವಳು ಗೊತ್ತಿಲ್ಲ ನಾನು ಯಾವ ಟೆನ್ಷನ್ಲಿದ್ದೀನಿ ಅಂತ, ಏನೋ ಮಾಡ್ತಾ ಇರ್ತೀನಿ. ತಕ್ಕಂತ ಪಾಪ ಅದು ಇದು ಬೇಕು ಅಂದರೆ ಏ ಕೆಲಸ ಮಾಡ್ತೀವಿ ಗೊತ್ತಾಗಲ್ಲ ನಿಮಗೆ ಅಂತ ರೇಗ್ ಬಿಡ್ತೀವಿ. ಹ್ಯೂಮನ್ ಟೆಂಡೆನ್ಸಿ ಅದು.
ಹೌದು.
ಅದಕ್ಕೆ ಕೋಪ, ತಾಳ್ಮೆ, ಕೋಪ ಎಲ್ಲ ಕಂಟ್ರೋಲ್ ಮಾಡು ಅಂತಾರೆ. But we are human being, sometimes without ನಮ್ಮ ಕಂಟ್ರೋಲ್ ಇದು ಆಗಿಬಿಡುತ್ತೆ. ಸೊ ಅದು ಆ ಥರ ಒಂದು ಟೂ ಫ್ರೆಂಡ್ಸಲ್ಲಿ ಇದ್ದಿದ್ದ ವಿಷಯಗಳು.
ಹ್ಞೂ
ನೀ ತಂದ ಕಾಣಿಕೆ ಆದಮೇಲೆ ಬಿರುಗು ಬಂತು.
ಹ್ಞೂ ನೀ ತಂದ ಕಾಣಿಕೆ ಆದ್ಮೇಲೆ ಹ್ಞೂ ಹ್ಞೂ 8 ವರ್ಷ.
8 ವರ್ಷ. 8 ವರ್ಷ ಆದಮೇಲೆ ರಾಯರ್ ಬಂದರು ಮಾವನ ಮನೆ.
ರಾಯರ್ ಬಂದರು ಮಾವನ ಮನೆಗೆ ಎಷ್ಟನೇ ಇಸ್ವಿ ಅದು?
93ನ 94. ರಾಯರ್ ಬಂದರು ಮಾವನ ಮನೆ, ಕಿಲಾಡಿಗಳು, ಶ್ರುತಿ ಹಾಕಿದ್ದ ಹೆಜ್ಜೆ.
ಓ, ಅಂದರೆ ಆ 8 ವರ್ಷನೇ ಗ್ಯಾಪು ನೀವು ಹೇಳ್ತಿರೋದು.
ಆ 8 ವರ್ಷ ಅದಾದಮೇಲೆ ಅವರು aptamitra ಬಂದು dwarakish ಚಿತ್ರದಲ್ಲಿ ವಾಪಸ್ ಸಿನಿಮಾ ಮಾಡಿದ್ದು.
ಹಾಂ, ನೀ ತಂದ ಕಾಣಿಕೆ. ಹ್ಞೂ ಹ್ಞೂ ಹ್ಞೂ
ರಾಯರು ಬಂದರು ಮಾವನ ಮನೆ ಬೇರೆ ಪ್ರೊಡ್ಯೂಸರ್, ಕಿಲಾಡಿಗಳು ಬೇರೆ ಪ್ರೊಡ್ಯೂಸರ್, ಅದೆಲ್ಲ ಬೇರೆ ಬೇರೆ ಪ್ರೊಡ್ಯೂಸರ್. ನಮ್ಮ ಕಂಪನಿ ಎಲ್ಲ.
ಓಕೆ.
ಇಟ್ಸ್ ನೀ ತಂದ ಕಾಣಿಕೆ ಆದಮೇಲೆ ಮತ್ತೆ dwarakish ಚಿತ್ರದಲ್ಲಿ ಮಾಡಿದ್ದು aptamitra.
aptamitra ಹೆಚ್ಚು ಕಮ್ಮಿ ಅಲ್ಲಿಗೊಂದು 2 ಸಿನಿಮಾಗಳ ಮಧ್ಯದಲ್ಲಿ ಒಂದು 20 ವರ್ಷ ಗ್ಯಾಪ್ ಇರ್ಬೋದು ಅನ್ಸುತ್ತೆ.
ಹಾಂ, ಈಸಿ. 86, 87, 2000, 18 years. ಅಪ್ಪ ಅಂಕಲ್ ಕಾಂಬಿನೇಷನ್ ಮತ್ತೆ ಬರಲ್ಲ.
ಹ್ಞೂ
ಅವರಿಬ್ಬರ ಈಗೋ, ಅವ್ರ ವೆದರ್ ಅಪ್ಪಾಸ್ ಈಗೋ ಆರ್ ಇಬ್ಬರದು ಈಗೋ, what ever it is, ಆಯಿತಾ? ಅವರಿಬ್ಬರು ಅಂಕಲ್ ಅಪ್ಪ ಇಬ್ಬರು ಆ 8 ವರ್ಷ ಮಾಡ್ದಿಲ್ಲದ ಇದರಿಂದ ಕನ್ನಡ ಇಂಡಸ್ಟ್ರಿಗೆ ಒಂದು ಮಿನಿಮಮ್ ಒಂದು 4ರಿಂದ ಒಂದು 5 ಒಳ್ಳೆ ಸಿನಿಮಾ ಹೋಯ್ತು. ಯಾಕಂದರೆ ಒಂದು good director, good actor, good production company, great star, ಒಂದು ಕೆಮಿಸ್ಟ್ರಿ ಇರುತ್ತೆ. ಆ ಕೆಮಿಸ್ಟ್ರಿ ಹೇಳೋಕ್ಕಾಗ್ತಲ್ಲ ನನಗೆ.
ಹ್ಞೂ
ಇಫ್ ನೀವು ಆ ಕೆಮಿಸ್ಟ್ರಿ ಅರ್ಥ ಆಗಬೇಕು ಅಂತಿದ್ರೆ ಆಪ್ತ ಮಿತ್ರದಲ್ಲಿ ಒಂದು ಸಾಂಗ್ ಇದೆ, ರೀಮಿಕ್ಸ್ ಸಾಂಗ್, ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಹ್ಞೂ ಹಾಂ ಹಾಂ ಹೌದು ಹೌದು.
ಓಕೆ, ಅದು ಕಿಟ್ಟು ಪುಟ್ಟಿಲ್ ನಮ್ಮ ಸಿನಿಮಾದ ಸಾಂಗೇ ಅದು, ಆಯಿತಾ?
ಕರೆಕ್ಟ್.
ಆದರೆ ಅಲ್ಲಿ ಒಂದು ಡ್ಯೂಯೆಟ್ ಸಾಂಗ್ ಅದು ಹೀರೋ ಹೀರೋಯಿನ್ಗೆ. ಅದನ್ನು ಫ್ರೆಂಡ್ಶಿಪ್ ಚೇಂಜ್ ಮಾಡಿ ಹಾಕಿದ್ವಿ ಸಿನಿಮಾದಲ್ಲಿ.
ಕರೆಕ್ಟ್.
ನಿಮಗೆ ಅವರಿಬ್ಬರಿಗಿದ್ದಿದ್ದು ಒಂದು ಕೆಮಿಸ್ಟ್ರಿ, ಒಂದು ಲವ್, ಆರ್ ಜನರಿಂದ ಅವರಿಬ್ಬರಿಗಿದ್ದಿದ್ದು ಒಂದು ಗ್ರೇಟ್ ಲವ್. ಆ ಸಾಂಗ್ ಬಂದಾಗ ಥಿಯೇಟ್ರಲ್ಲಿ ನೀವು ನೋಡಬೇಕು. ಆ ಸಿನಿಮಾ ಹಿಟ್ಟಾದ್ಮೇಲೆ ಆ ಸಾಂಗಲ್ಲ ನಾ ಆದಾಗ ಅಪ್ಪಂಗಿಲ್ಲ, ಅಪ್ಪ because of your ego, see what you made people miss. People want them together.
Correct.
They wanted to see lot of films together. ನಾನು ಅದಕ್ಕೆ ಇವಾಗಲೂ ಎಷ್ಟೊಂದು ಜನ ಹೇಳ್ತೀನಿ, we have to learn from history, we have to learn. ಏನೇ ಆಗಲಿ ಮನಸ್ತಾಪಗಳು, ಅದನ್ನು ವೃತ್ತಿಲಿ ತೋರಿಸ್ಬೇಡಿ. You keep your personal problems aside. When you come to screen, film, cinema, screen, be honest. If a director is really a good director, just because ನಿಮ್ಗೊಂದು ಈಗೋ ಪ್ರಾಬ್ಲಮ್ ಇದೆ, ಅವನು ಬೈತಾನೆ ಅಂತ ಮಾಡಿಕೊ, ಅವ್ನು ಒಳ್ಳೆ ಡೈರೆಕ್ಟ್ರು, ಒಂದು ಒಳ್ಳೆ ಆ್ಯಕ್ಟ್ರು ಒಳ್ಳೆ ಡೈರೆಕ್ಟರ್ ಸೇರಿದ್ರೆ ಒಳ್ಳೆ ಸಿನಿಮಾ ಆಗುತ್ತೆ. ಒಂದು ಸಿನಿಮಾ ಬರೇ ಡೈರೆಕ್ಟ್ರು ಬರೇ ಆ್ಯಕ್ಟ್ರಿಂದ ಓಡಲ್ಲ, ಎಲ್ಲರೂ ಬೇಕಲ್ಲ. ಒಳ್ಳೆ ಕಥೆಗಾರ ಬೇಕು, ಒಳ್ಳೆ ಡೈಲಾಗ್ ರೈಟ್ರ್ ಬೇಕು, ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರ್ ಬೇಕು, ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಹೀರೋ, ಪ್ಲಸ್ ಒಳ್ಳೆ ಎಡಿಟರ್ ಬೇಕು. ಎಲ್ಲರೂ ಸೇರಿದ್ರೆ ಒಳ್ಳೆ ಸಿನಿಮಾ ಆಗೋದು.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.